ಪ್ರೀತಿ ಹಂಚೋ ವಿಚಾರದಲ್ಲಾಗಲಿ ಮೂಡಿಸಿದಂಥ ಶಿವಣ್ಣ, ಆ ಓಂಕಾರಕ್ಕೆ ಡೈರೆಕ್ಷನ್ ಮಾಡಿದಂಥ ನಮ್ಮ ಉಪ್ಪಿ ಸರ್, ಎ ಸಿನಿಮಾದ ಮೂಲಕ ಎ ಟು ಝೆಡ್ ಎಲ್ಲ ರೀತಿಯ ಪಾತ್ರಗಳನ್ನು, ಎಲ್ಲ ರೀತಿಯ ಗೆಟಪ್ಗಳನ್ನು, ಕ್ರಿಯೇಟಿವ್ ಬ್ರೈನ್ನ ಯೂಸ್ ಮಾಡಿರುವಂಥ ನಮ್ಮ real star super star Uppi sir. And ಚೂ ಸಿನಿಮಾಗಳು ಮಾಡಿದ್ರು ಪ್ರತಿ ಸರ್ ಅವರು. ಹಾಗೂ ಈ ಎಲ್ಲ ಪ್ಲ್ಯಾನಿಂಗು, ಡಿಸ್ಕಷನ್ ಏನೇ ಮಾಡಿದ್ರು ಕೂಡ ಅದನ್ನು ತೆರೆ ಮೇಲೆ ನಾವು ನೋಡೋದಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದು ಚಿತ್ರದ ಛಾಯಾಗ್ರಾಹಕರಾದಂಥ ಸತ್ಯ ಹೆಗಡೆ ಸರ್ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬಹುಶಃ ಟೀಸರ್ ನೋಡಿ ಈ ಲೋಕಕ್ಕೆ ಒಂದ್ಸಲ ಬರಬೇಕು, ಆ ಫಾರ್ಟಿ ಫೈವ್ ಲೋಕದಿಂದ ಒಂದು ಫಾರ್ಟಿ ಫೈವ್ ಸೆಕೆಂಡ್ಸ್ ಆದರೂ ಬೇಕು ವಾಪಸ್ ಬರೋದಕ್ಕೆ, ಆ ಥರ ಇತ್ತು. ಸೊ ನಾನು ಫಸ್ಟ್ ಸತ್ಯ ಹೆಗಡೆ ಸರಿಂದ ಮಾತುಕತೆಯನ್ನು ಶುರು ಮಾಡ್ತೀನಿ ಸರ್. ಹೌದು, ಫಸ್ಟ್ ಪ್ರಶ್ನೆ ನಿಮಗೇನೆ. ಕಾರಣ, ನಾನು ಇಷ್ಟು ದಿನ ಒಂದು ಪೋಸ್ಟರ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಲ್ಲ ಸಿನಿಮಾ ಪೋಸ್ಟರ್ಗಳಲ್ಲಿ ಒಂದು ಗ್ರೇ ಟೋನ್, ಬ್ಲೂ ಟೋನ್, ಈ ಥರದ್ದು ಒಂದು ಟೋನ್, ಒಂದು ಶೇಡ್ ಕಾಣಿಸ್ತಾ ಇರುತ್ತೆ. ಇದರಲ್ಲಿ ಮಾತ್ರ ಒಂದು ಮೂರು ಟೋನಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿದ್ರೆ ಶಿವಣ್ಣ ಕಡೆ ನೋಡಿದ್ರೆ ಯೆಲ್ಲೋ, ರಾಜ್ ಬಿ ಶೆಟ್ಟಿ ಸರ್ ಕಡೆ ನೋಡಿದ್ರೆ ಒಂಥರ ಆರೆಂಜಿಶ್, ಆ್ಯಂಡ್ ಉಪ್ಪಿ ಸರ್ ಕಡೆ ನೋಡಿದಾಗ ರೆಡ್. ಒಂದು ಟೀಸರ್ ನೋಡಿದಾಗ ಸಿನಿಮಾದಲ್ಲೂ ಅದೇ ಟೋನ್ ಕ್ಯಾರಿ ಆಗಿರೋ ಥರ ಒಂದು ಫೀಲ್ ಬರ್ತಾ ಇದೆ. ಏನಿದ್ರ ಹಿಂದಿನ ರಹಸ್ಯ, ಏ ಏನಿದ್ರ ಮ್ಯಾಜಿಕಲ್ ಅರ್ಥ?
ಆ, ಕತೆ ಕೇಳಿದಾಗಿಂದ ಒಂದು ಒಂದು ಕಲರ್ ಪ್ಯಾಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಹೇಳ್ದಾಗಿಂದ. ಸೊ ಅದ್ರ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ಮೂರು ಜನ, ಆ, ಈಗ ನೀವು ಹೇಳ್ದಂಗೆ ಹಾರ್ಟು, ಬ್ರೇನು, ಸೋಲು ಇದ್ದಾಗ ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಬೋದು ಕಲರಲ್ಲಿ ಅಂದಾಗ ಆ, ಒಂದು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಮಾಡಿದ್ದೀವಿ. ಇಡೀ ಸಿನಿಮಾ ನೋಡಿದಾಗ ಅದು ಅದು ಕತೆಯಾಗಿ ಬರುತ್ತೆ ಅದರಲ್ಲಿ ಅಂತ ಹೇಳ್ಬೋದು.
ಅಂದರೆ ವಿಜುವಲಿ ಕೂಡ ಒಂದು ಆ ಕಲರ್ ಪ್ಯಾಲೆಟಲ್ಲೂ ಕತೆ ಹೇಳೋ ಪ್ರಯತ್ನ ಅಂತ Wow sir, Satya Hegde sir cinematography ಬಗ್ಗೆ ಮಾತೇ ಇಲ್ಲ.
ಪ್ರಯತ್ನ ಮಾಡಿದ್ದೀವಿ.
ಪ್ರತಿ ಬಾರಿ ಒಂದು ವಿಜುವಲ್ಸ್ ನೋಡೋಕ್ಕೆ ಖುಷಿ ಆಗುತ್ತೆ, ಕಣ್ಣುಗಳಿಗೆ ಹಬ್ಬ. ಸೊ I am sure ಈ ಸಿನಿಮಾದಲ್ಲೂ ಕೂಡ ನಿಮ್ಮ ಮ್ಯಾಜಿಕಲ್ ಟಚ್ ಇದ್ದೇ ಇರುತ್ತೆ ಅಂತ. Thank you so much sir. ಇನ್ನೇನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ, ಅದೇ ನಾನು ಏನು ಅನ್ಬೇಕಂದಿದ್ದನ್ನೆಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಮ್ಯಾಜಿಕಲ್ ಕಂಪೋಸರ್ ಇವಾಗ ಮ್ಯಾಜಿಕಲ್ ಡೈರೆಕ್ಟ್ರು, ಸೊ ಎಮ್ ಡಿ ಆಗಿ ಪ್ರಮೋಷನ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಬರೀ ವಿಜುವಲ್ಸಲ್ಲೇ ಗೊತ್ತಾಗ್ತದೆ. ಅಂದರೆ ಈಗ ಬಂದಿರೋ ಇದರಲ್ಲಿ ಫಾರ್ಟಿ ಫೈವ್ಗೆ ಇದರಲ್ಲಿ ಒಂದು ಚೂರಾದರೂ ಜಲಕ್ಕಲ್ಲಿ ಏನಾದ್ರು ನಿಮ್ಮ ಕ್ಲೂ ಸಿಕ್ಕಿದೆ ಅಂತ ಕೇಳಕ್ಕೆ ನಂಗೆ ಇಷ್ಟ. ಯಾರಾದರೂ ಹೇಳ್ಬೋದಾ ಏನಾದ್ರು? ಅಂದರೆ ಇಷ್ಟು ದಿನ ಎಲ್ಲರೂ ಕೇಳೋರು ಏನು forty five forty five forty five ಅಂತೇಳಿ. ಇಷ್ಟು ದಿನಕ್ಕೆ ಒಂದು ಆನ್ಸರ್ ಕೊಟ್ಟಿರೋದು. ಸೊ ಯಾರಿಗ್ಯಾರು ಕ್ಲೂ ಸಿಕ್ಕಿದೆ ಅಂತ ಕೇಳ್ತೀನಿ ಅಷ್ಟೇ. ಇಲ್ಲ. ಹೌದಾ?
ಸಿಕ್ಕಿದ್ಯಾ?
Okay.
Okay, Q and A ಟೈಮಲ್ಲಿ we will discuss that. <laughs> Okay.
ಅದಲ್ಲದೆ ಇದಕ್ಕೆ ಮೇನು ಡೈರೆಕ್ಟರ್ ವಿಜುವಲ್ಸ್, ಇದು ವಿಷನ್ನು ಮತ್ತು ಪ್ರೊಡ್ಯೂಸರ್ ಅವ್ರದ್ದು ಫ್ಯಾಷನ್ನು ತುಂಬಾ ಅದ್ರ ಮೇಲೆ ಇರೋದ್ರಿಂದ ಈ ಪ್ರ ರಿಸಲ್ಟ್ ಕೊಡೋಕ್ಕಾಯ್ತು ಅಂತ ಇಷ್ಟಪಡ್ತೀನಿ.
So sweet. ಅವ್ರು ಆ್ಯಕ್ಚುಲಿ ಮಾತು ಕಮ್ಮಿ ಅಲ್ವಾ, ಎಲ್ರಿಗೂ ಗೊತ್ತು. ಹಾಗಾಗಿ ಅವರೇ ಕ್ವೆಶ್ಚನ್ ಹಾಕ್ಬಿಟ್ರು, ನಾನು ಮಾತಾಡೋ ಬದಲು ಕ್ವೆಶ್ಚನ್ ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಂತ. ಬಟ್ ಸರ್, ಮಾತುಗಳು ಕಮ್ಮಿ ಆದರೂ.